ಶ್ರೀ ಶಾರದಾಶ್ರಮದಲ್ಲಿ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಪ್ರವಚನ ಮಾಲಿಕೆ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ವಿಶ್ವಗುರು ಸ್ವಾಮಿ ವಿವೇಕಾನಂದ ಎಂಬ ಪ್ರವಚನ ಮಾಲಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ಸ್ವಾಮಿ ಬೋಧಾನಂದರ ಸ್ಮೃತಿಗಳ ಬಗ್ಗೆ ವಿಶೇಷವಾದ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ಅನನ್ಯಮಯಿ ಅವರು ಕೂಡ ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ್, ವನಜಾಕ್ಷಿ, ಮೋಹನ್, ಯತೀಶ್ ಸಿದ್ದಾಪುರ್, ಕಾವೇರಿ ಸುರೇಶ್ ಯಾದವ್, ವೈಷ್ಣವಿ, ಆಶಾ ನಾಗರಾಜ್, CS Bharati, Pankaj, Jayaditya, KS Veena, Premaleela, Nagaratnamma, Usha Srinivas, Chetan, Santosh, Manya, Vinutha ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್.
ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬಾರಮ್ಮ, ಬಾರಮ್ಮ. ರೂಪದಲ್ಲಿ ನಿಂತು ಚಿತ್ರಚಾರಿತನಾದ ಹರಿಯ, ಚಿತ್ರಚಾರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ. ಸರ್ವತ್ರ ದಿವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವತ್ರ ದಿವ್ಯಾಪ್ತನಾದ ಸರ್ವದೋಷರಹಿತನಾದ ಶರ್ವವಂದ್ಯನಾದ ಪುರಂದರ, ಶರ್ವವಂದ್ಯನಾದ ಪುರಂದರ ವಿಠಲನ್ನ ಸೇವಿಸುವಳು. ಶರ್ವವಂದ್ಯನಾದ ಪುರಂದರ ವಿಠಲನ್ನ ಸೇವಿಸುವಳು. ಏನೋ ಧನ್ಯಳೋ ಲಕುಮಿಯಂತ ಮಾನ್ಯಳೋ. ಮೂರುತಿ ಶಾರದೆ ಒಂದು ದೊರಕಿತು ಧರಣಿಗೆ ಸಿರಿವರ ಇಂದು. ಪರಮ ಗುರುವಿನ, ಪರಮ ಗುರುವಿನ ಶಕ್ತಿಯ ಸಿಂಧು ಪೊರೆವಳು ಸರ್ವರ ಹೃದಯದಿ ನಿಂದು ದೊರಕಿತು ಧರಣಿಗೆ ಸಿರಿವರ ಇಂದು. ಕರುಣೆಯ ಮೂರುತಿ ಶಾರದೆ ಫುಲ್ಲಲೋಚನಕ್ಕಾಗಿ ನೆಲೆಯಾದೆ ಕೇಶವನು, ಫುಲ್ಲಲೋಚನಕ್ಕಾಗಿ ನೆಲೆಯಾದೆ ಕೇಶವನು, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ತಲ್ಲಣಿಸದಿರು ಕಂಡೆತ್ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಲ್ಲ.
ಕೃಷ್ಣರ ಭಕ್ತರು, ಶಿಷ್ಯರು ಅಂತ ತನ್ನ ಪರಿಚಯವನ್ನು ಹೇಳಿಕೊಂಡ. ತಾನು ರಾಮಚಂದ್ರದತ್ತನ ಯೋಗೋದ್ಯಾನಕ್ಕೆ ವಾರ್ಷಿಕೋತ್ಸವಕ್ಕೆ ಹೋಗಿ ಬಂದದ್ದನ್ನು ಹೇಳಿದ. ಮಾಸ್ಟರ್ ಮಹಾಶಯ ಎಲ್ಲವನ್ನು ಕೇಳಿಸಿಕೊಂಡ್ರು. ಮಾಸ್ಟರ್ ಮಹಾಶಯರಿಗೆ ಈ ಯುವ ಶಿಷ್ಯರನ್ನು ನೋಡಿ ಸಂತೋಷ ಆಯಿತು. ಮಾಸ್ಟರ್ ಹೆಚ್ಚು ಮಾತನಾಡುವವರಲ್ಲ, ಅವರು ಯಾವಾಗಲೂ ಮೌನವಾಗಿರುವವರು. ಮಾಸ್ಟರ್ ಹೇಳಿದ, ನೀವು ಶ್ರೀರಾಮಕೃಷ್ಣರ ಕುರಿತು ಸರಿಯಾದ ಕಲ್ಪನೆಯನ್ನು ಪಡೆದುಕೊಳ್ಳಬೇಕಾದರೆ ಅವರ ಸನ್ಯಾಸಿ ಶಿಷ್ಯರನ್ನು ಭೇಟಿಯಾಗಬೇಕು. ವ್ಯಾಕರಣಬದ್ಧವಾಗಿ ಹೇಳಲಿಕ್ಕೆ ಬರುತ್ತೋ ಇಲ್ವೋ, ಮತ್ತು ತಾವು ಭಾವನೆಗಳನ್ನು ಸುಸಂಬದ್ಧವಾಗಿ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ, ಅದು ಸ್ವಾಮಿ ವಿವೇಕಾನಂದರಂತಹ ಮಹಾನ್ ವಾಗ್ಮಿಯ ಮುಂದೆ ತನಗೆ ಭಾಷಣ ಮಾಡ್ಲಿಕ್ಕೆ ಬರುತ್ತೋ ಇಲ್ವೋ ಅಂತ ಸ್ವಲ್ಪ ಸಂಕೋಚ ಇರುತ್ತೆ. ಆದರೆ ಸ್ವಾಮಿ ಶುದ್ಧಾನಂದರು ಬಹಳ ಸುಂದರವಾಗಿ ಆತ್ಮ ವಿಷಯವಾಗಿ ಅರ್ಧ ಗಂಟೆ ಮಾತನಾಡ್ತಾರೆ. ಆಗಲೇಬೇಕು, ಆಗಲೇಬೇಕು, ಇದು ನನ್ನ ವಾಕ್ಯ. ಈ ರೀತಿ ಸ್ವಾಮೀಜಿ ತಮ್ಮ ಯುವ ಶಿಷ್ಯರನ್ನು ಎಷ್ಟು ಹುರಿದುಂಬಿಸಿದರೋ, ಉತ್ತೇಜನಗೊಳಿಸಿದರೋ, ಆ ರೀತಿ ಮಾಡುವ ಗುರು ಸಿಗುವುದು ಅಪರೂಪ. ಆ ವಾತಾವರಣವನ್ನು ನೋಡಿದಾಗ ಸ್ವಾಮೀಜಿ ಯಾವ ಉಪನಿಷತ್ ಶ್ಲೋಕವನ್ನು ಹೇಳುತ್ತಿದ್ರಲ್ಲ, ಯಾವುದದು? ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ ನೇಮಾ ವಿದ್ಯುತೋ ಭಾತಿ ಕುತೋಯಂ ಅಗ್ನಿಃ. ಆತ್ಮನ ಪ್ರಕಾಶದೆದುರು ಸೂರ್ಯನ ಬೆಳಕು ಯಾವ ಲೆಕ್ಕಕ್ಕೆ ಇಲ್ಲ, ಚಂದ್ರನ ಬೆಳಕೂ ಇಲ್ಲ, ತಾರೆಗಳ ಬೆಳಕೂ ಇಲ್ಲ, ಇನ್ನು ಅಗ್ನಿಯ ಬೆಳಕನ್ನು ಏನು ಕೇಳುತ್ತೀರಿ? ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ. ಆತ್ಮವಸ್ತು ಬೆಳಗುತ್ತಿರುವುದರಿಂದ ಜಗತ್ತಿನಲ್ಲಿ ಎಲ್ಲ ವಸ್ತುಗಳು ಚೈತನ್ಯಪೂರ್ಣವಾಗಿ ಬೆಳಗುತ್ತಿವೆ. ಸುಂದರವಾಗಿ ಓದಿ ಹೇಳಿದ. ಸ್ವಾಮಿ ವಿವೇಕಾನಂದರು ಕೂಡ ಅಷ್ಟೇ ಹೃದಯ ಸ್ಪರ್ಶಿಯಾಗಿ ಆ ಶ್ಲೋಕ ಭಾಗಗಳನ್ನು ವಿವರಿಸಿ ಹೇಳ್ತಾರೆ. ಕಠ ಉಪನಿಷತ್ತಿನಲ್ಲಿ ನಚಿಕೇತನ ಶ್ರದ್ಧೆಯನ್ನು, ಅವನು ಕೇಳಿದಂತಹ ಆ ಮೂರನೆಯ ಪ್ರಶ್ನೆಯ ಮಹಿಮೆಯನ್ನು ಸ್ವಾಮೀಜಿ ವಿವರಿಸಿ ಹೇಳಿದ್ರು. ಇದನ್ನು ನಾವು ನೋಡಿದ್ವಿ. ಅನಂತರ ನಾವು ಯಾವುದನ್ನು ನೋಡಿದ್ವಿ ಅಂದ್ರೆ, ಸ್ವಾಮೀಜಿಯವರು ಸುಧೀರನಲ್ಲಿ ಬಾಲ್ಯದಿಂದಲೂ ಇದ್ದಂತಹ ಉಪನಿಷತ್ ಪ್ರೇಮವನ್ನು 100 ಪಟ್ಟು ಹೆಚ್ಚಾಗಿಸಿದರು. ಅವನನ್ನು ಒಬ್ಬನನ್ನೇ ಕೂಡಿಸಿಕೊಂಡು ಅವರು ಎಷ್ಟೋ ಸಲ ತರಗತಿಗಳನ್ನು ತೆಗೆದುಕೊಳ್ತಾ ಇದ್ರು. ಮುಂದೆ ಸುಧೀರ ಸ್ವಾಮಿ ಶುದ್ಧಾನಂದರಾದ್ಮೇಲೆ ಅವರು ಹಲವಾರು ಸಂದರ್ಭಗಳಲ್ಲಿ ಸ್ವಾಮೀಜಿಯವರು ಯಾವ ರೀತಿ ಉಪನಿಷತ್ ಶ್ಲೋಕಗಳನ್ನು ಬಹಳ ಗಂಭೀರವಾಗಿ ಗತ್ತಿನಿಂದ ಹೇಳ್ತಾ ಇದ್ರು ಎಂಬುದನ್ನು ನೆನಪಿಸಿಕೊಳ್ತಾ ಇದ್ರು. ಜೀವನದಲ್ಲಿ ನಿರಾಶೆಯ ಮೋಡಗಳು ಕವಿದಾಗ ಅವರಿಗೆ ಸ್ವಾಮೀಜಿ ಹೇಳುತ್ತಿದ್ದಂತಹ ಆ ಉಪನಿಷತ್ ವಾಕ್ಯ, ತಮೇವೈಕಂ ಜಾನಥ ಆತ್ಮಾನಂ ಅನ್ಯಾವಾಚೋ ವಿಮುಂಚತ ಅಮೃತಶೈಷ ಸೇತುಹು, ಅದೊಂದೇ ಆತ್ಮನನ್ನು ಅರಿತುಕೊಳ್ಳಿ, ಅದೊಂದೇ ಆತ್ಮನನ್ನು ಅರಿತುಕೊಳ್ಳಿ, ಈ ಮಾತು ಮಿಂಚಿನಂತೆ ಕಿವಿಯಲ್ಲಿ ಕೇಳಿಸ್ತಾ ಇರುತ್ತೆ.